ಮಹಾ ಎಲೆಕ್ಷನ್ನ ಮ್ಯಾನ್ ಆಫ್ the match, Maratha ಕಲಿಗಳ ಮಧ್ಯೆ ಕಮಲದ ಕಮಾಂಡರ್, ಮೆದುಭಾಷಿ ನಾಯಕನ ಮಾಸ್ಟರ್ ಸ್ಟ್ರೋಕ್. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Devendra Fadnavis Maharashtra ದ ಮೂರನೇ ಬಾರಿಗೆ Maharashtra ಅನ್ನುವಂಥ ದೊಡ್ಡ ರಾಜ್ಯದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿರೋ ಮ್ಯಾನ್ ಆಫ್ the moment. ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ BJP ನೇತೃತ್ವದ ಮಹಾಯುತಿ ಮೈತ್ರಿಕೂಟಕ್ಕೆ ಲ್ಯಾಂಡ್ ಸ್ಲೈಡ್ ವಿಕ್ಟರಿ ತಂದುಕೊಟ್ಟಿರೋ ಪವರ್ಫುಲ್ ಲೀಡರ್ ಆಗಿ ಎಮರ್ಜ್ ಆಗಿದ್ದಾರೆ. ನಾಗ್ಪುರದ ಅತ್ಯಂತ ಕಿರಿಯ ಮೇಯರ್ ಸ್ಥಾನದಿಂದ ಹಿಡಿದು Maharashtra ದ ಮೊದಲ BJP ಮುಖ್ಯಮಂತ್ರಿಯಾಗಿ ಈಗ ಮೂರನೇ ಬಾರಿಗೆ Maharashtra ಸಿಎಂ ಆಗೋವರೆಗೆ ಇವರ ನಡಿಗೆ ಸ್ಟ್ರಾಂಗ್ ಆಗಿದೆ. BJP ಯ ಯಂಗ್ ಹಾಗೂ ಭವಿಷ್ಯದ ದೊಡ್ಡ ಲೀಡರ್ ಆಗೋ ಲಕ್ಷಣಗಳನ್ನು ತೋರಿಸ್ತಿದ್ದಾರೆ. Fadnavis ಇತಿಹಾಸ ಏನು, ಇವರು BJP ಗೆ ಬಂದಿದ್ದು ಹೇಗೆ, ನಲವತ್ನಾಲ್ಕನೇ ವರ್ಷಕ್ಕೆ ಮುಖ್ಯಮಂತ್ರಿಯಾಗಿದ್ದ ಹೇಗೆ, ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಯಾರೀ Devendra Fadnavis? RSS ತವರು ನಾಗ್ಪುರ ಇವರ ಕರ್ಮಭೂಮಿ. Fadnavis ಗೆ ರಾಜಕೀಯ ಹಿನ್ನೆಲೆ ಇದೆ ಅಲ್ಲಿ. ಇವರ ತಂದೆ ಗಂಗಾಧರ Fadnavis ನಾಗ್ಪುರ್ನಿಂದ ವಿಧಾನ ಪರಿಷತ್ ಮೆಂಬರ್ ಆಗಿದ್ರು. ಜೊತೆಗೆ RSS ರಾಜಕೀಯ ಅಂಗವಾಗಿರೋ ಜನಸಂಘದ ಮೆಂಬರ್ ಕೂಡ ಆಗಿದ್ರು. ದೇವೇಂದ್ರ ಸುಮಾರು ಐದಾರು ವರ್ಷ ವಯಸ್ಸಿದ್ದಾಗ ಇಂದಿರಾ ಗಾಂಧಿ ಅವರ ಹೆಸರಲ್ಲಿದ್ದ ಇಂದಿರಾ ಕಾನ್ವೆಂಟ್ನಲ್ಲಿ ಓದ್ತಾ ಇರ್ತಾರೆ. ಆದರೆ ಎಮರ್ಜೆನ್ಸಿ ಟೈಮ್ನಲ್ಲಿ ಅವ್ರ ತಂದೆ ಜೈಲು ಸೇರಿದಾಗ ಅದಕ್ಕೆ ಕಾರಣವಾಗಿರೋ ಇಂದಿರಾ ಗಾಂಧಿ ಅವರ ಹೆಸರಿರೋ ಶಾಲೆಗೆ ಹೋಗಲ್ಲ ಅಂಥೇಳಿ ಧಿಕ್ಕರಿಸ್ತಾರೆ. ಮುಂದೆ ಬಿಸ್ನೆಸ್ ಮ್ಯಾನೇಜ್ಮೆಂಟ್ನಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸಿದ್ರೂ ಕೂಡ ಆಯ್ಕೆ ಮಾಡಿಕೊಳ್ಳೋದು ಪಾಲಿಟಿಕ್ಸ್ ಕ್ಷೇತ್ರವನ್ನು. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮೂಲಕ BJP ಯೊಂದಿಗಿನ ಸಂಬಂಧ ಬೆಳೆಯುತ್ತೆ. RSS ನ ಸ್ಟೂಡೆಂಟ್ ವಿಂಗ್ ಇದು. ನಂತರ Fadnavis ತಮ್ಮ ಇಪ್ಪತ್ತೆರಡನೇ ವಯಸ್ಸಲ್ಲಿ ನಾಗ್ಪುರದ ಕಾರ್ಪೊರೇಟರ್ ಆಗಿರ್ತಾರೆ. ಆಗಲೇ Maharashtra ದಲ್ಲಿ ಮನೆ ಮಾತಾಗಿರ್ತಾರೆ. ನಂತರ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ತಮ್ಮ ಇಪ್ಪತ್ತೇಳನೇ ವಯಸ್ಸಲ್ಲಿ ನಾಗ್ಪುರ್ನ ಅತಿ ಕಿರಿಯ ಮೇಯರ್ ಆಗಿ ಆಯ್ಕೆಯಾಗ್ತಾರೆ. ಭಾರತದ ಇತಿಹಾಸದಲ್ಲೇ ಎರಡನೇ ಅತಿ ಕಿರಿಯ ಮೇಯರ್. ನಂತರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗ್ತಾರೆ. BJP ರಾಜ್ಯಾಧ್ಯಕ್ಷ, ಮುಖ್ಯಮಂತ್ರಿ, ವಿರೋಧ ಪಕ್ಷಗಳ ನಾಯಕ, ಉಪಮುಖ್ಯಮಂತ್ರಿ. ಇಷ್ಟು ಚಿಕ್ಕ ವಯಸ್ಸಲ್ಲಿ Maharashtra ಸರ್ಕಾರದಲ್ಲಿ ಹಾಗೂ BJP ಲಿ Fadnavis ನಿಭಾಯಿಸದ ಸ್ಥಾನಗಳೆಲ್ಲ ಥರ ಆಗೋಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಮೋದಿ ಸರ್ಕಾರ ಬಂದಾಗ Maharashtra ದಲ್ಲಿ BJP ನೇತೃತ್ವದ ಸರ್ಕಾರ ಇತ್ತು. Devendra Fadnavis BJP ಯ ಮೊದಲ ಮುಖ್ಯಮಂತ್ರಿಯಾಗಿ ಪೂರ್ಣಾವಧಿ ಮುಗಿಸಿದ್ರು. ಆದರೆ ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣಾ ಫಲಿತಾಂಶ ಅತಂತ್ರ ಆಯಿತು. Maharashtra ದಲ್ಲಿ ರಾಜಕೀಯ ಬಿಕ್ಕಟ್ಟು ಉಂಟಾಯಿತು. ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿದ್ದ BJP ಗೆ ಶಿವಸೇನೆ ಸಪೋರ್ಟ್ ಮಾಡಲ್ಲ, ಸಿಎಂ ಸ್ಥಾನ ಕೇಳುತ್ತೆ. ಅತ್ತ ಎರಡನೇ ದೊಡ್ಡ ಪಕ್ಷ ಶಿವಸೇನೆ ಕೂಡ ಸರ್ಕಾರ ರಚನೆ ಮಾಡೋಕ್ಕಾಗಲ್ಲ.
ರಾಷ್ಟ್ರಪತಿ ಆಳ್ವಿಕೆ ಬರುತ್ತೆ. ಅದಾದಮೇಲೆ B J P N C ಪಿಯ Ajit Pawar ಸಪೋರ್ಟ್ ತಗೊಂಡು ಸರ್ಕಾರ ಮಾಡೋಕೆ ಮುಂದಾಗುತ್ತೆ. Fadnavis ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸ್ತಾರೆ. ಆದರೆ ಕೇವಲ ಎಪ್ಪತ್ತೆರಡು ಗಂಟೆಗೆ ರಾಜೀನಾಮೆ ಕೊಡಬೇಕಾಗತ್ತೆ. ಮುಂದೆ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಶಿವಸೇನೆ, N C P, Congress ಸೇರಿ ಮಹಾವಿಕಾಸ್ ಅಗಾಡಿ ಒಕ್ಕೂಟವನ್ನು ಕಟ್ಕೊಳ್ಳುತ್ತೆ. Uddhav Thackeray ಸಿ ಎಂ ಆಗ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಿಢೀರಂತ ಶಿವಸೇನೆಯ Eknath Shinde ಬಂಡಾಯ ಎದ್ದು ಪಕ್ಷ ಇಬ್ಬಾಗ ಆಗುತ್ತೆ. ಆಗ ಮಹಾವಿಕಾಸ್ ಅಗಾಡಿ ಸರ್ಕಾರ ಬಹುಮತ ಕಳ್ಕೊಳ್ಳುತ್ತೆ. ಈ ಇಡೀ ಬಂಡಾಯದಲ್ಲಿ ಶಿವಸೇನೆ ಒಡೆಯೋದ್ರಲ್ಲಿ ಮುಖ್ಯ ಆರ್ಕಿಟೆಕ್ಟೇ Fadnavis ಅನ್ನೋ ಆರೋಪವನ್ನು ಇವತ್ತಿಗೂ ಮಾಡಲಾಗುತ್ತೆ. ಆ ಮೂಲಕ ಅದುವರೆಗೂ ನೇರ ನೇರ ರಾಜಕಾರಣ, ನಾವು ಕ್ಲೀನ್ ಪಾಲಿಟಿಕ್ಸ್ ಮಾಡ್ತೀವಿ, ನಾವು ತುಂಬ ಮೃದು ಭಾಷೆ, ನಾವು ಸಾಫ್ಟ್ ಅಂತ ಆ ರೀತಿ ಇದ್ದಂಥ Fadnavis ಇಮೇಜ್ ಚೇಂಜ್ ಆಗುತ್ತೆ. ಪೊಲಿಟಿಕಲ್ ಚಾಣಕ್ಯ ಅವರು, ರಾಜನೀತಿ ನಿಪುಣ ಅಂತೆಲ್ಲ ಖುದ್ದು ಅವರ ಎದುರಾಳಿಯಾಗಿರೋ ಶರದ್ ಪವಾರೇ ಒಂದು ಟೈಮ್ನಲ್ಲಿ ಅಪ್ರಿಷಿಯೇಟ್ ಮಾಡಿಬಿಡ್ತಾರೆ, ಹೊಗಳು ಬಿಡ್ತಾರೆ. Fadnavis ನಮ್ಮನ್ನೆಲ್ಲ ಇದು ಔಟ್ ಸ್ಮಾರ್ಟ್ ಮಾಡಿಬಿಟ್ರು, ನಮಗೆ ಗೊತ್ತಾಗ್ದಿರಂಗೆ ಎಂಥ ದಾಳ ಪ್ರಯೋಗ ಮಾಡಿಬಿಟ್ರು ಅಂಥೇಳಿ ಖುದ್ದು ಶರದ್ ಪವಾರ್ ಹೇಳೋ ಮಟ್ಟಿಗೆ ಇವರ ಈ ರಾಜಕೀಯ ರಣತಂತ್ರಗಳನ್ನು ಅವರು ಅಪ್ರಿಷಿಯೇಟ್ ಮಾಡ್ತಾರೆ. ಶರದ್ ಪವಾರ್ ಅವ್ರದ್ದೇ ಪಾರ್ಟಿಗೆ ಇವರು ಡ್ಯಾಮೇಜ್ ಮಾಡಿದರೂ ಕೂಡ. ನಂತರ ಈ ರೀತಿ ಶಿಂದೆ ಬಣ ಬಂಡಾಯ ಎದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ Eknath Shinde ಯ ಶಿವಸೇನೆ ಬಣ ಹಾಗೂ BJP ಮಹಾಯುತಿ ರೀತಿ ಒಕ್ಕೂಟ ಸರ್ಕಾರ ಮಾಡ್ತಾರೆ. ಆ ಟೈಮ್ನಲ್ಲಿ ಏಕನಾಥ್ ಶಿಂದೆಗೆ ಅಧಿಕಾರ ಬಿಟ್ಟುಕೊಟ್ಟು Devendra Fadnavis ಉಪಮುಖ್ಯಮಂತ್ರಿಯಾಗಿ, ಹಿಂಬಡ್ತಿ ಅದು ಸಿ ಎಂ ಆಗಿದ್ದವರು ಇನ್ನೊಬ್ಬರು ಅಡಿಯಲ್ಲಿ ಡಿ ಸಿ ಎಂ ಆಗೋದು ಅಂದರೆ ಅದನ್ನು ಮಾಡ್ತಾರೆ. ಹೈಕಮಾಂಡ್ ಆದೇಶದ ಮೇರೆಗೆ ಇಷ್ಟ ಇಲ್ಲ ಅಂದರೂ ಮಾಡ್ತಾರೆ. ಆಮೇಲೆ ಎನ್ ಸಿ ಪಿಯ Ajit Pawar ಆ ಪಾರ್ಟಿಯನ್ನು ಕೂಡ ಸ್ಪ್ಲಿಟ್ ಮಾಡಿ Ajit Pawar ಎನ್ ಸಿ ಪಿಯನ್ನು ಒಡೆದು ಹೊರಗೆ ಬಂದು ಅವರು ಬಂದು ಸೇರ್ಕೊಳ್ತಾರೆ. ಆಗ ಡಿ ಸಿ ಎಂ ಸ್ಥಾನವನ್ನು ಅವರೊಟ್ಟಿಗೆ ಶೇರ್ ಮಾಡ್ಕೊಳ್ತಾರೆ Fadnavis. ಇದೆಲ್ಲ ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಈ ಮಹಾಯುತಿ ಮಹಾವಿಕಾಸ್ ಅಘಾಡಿ ವಿರುದ್ಧ ಓವರ್ ಕಾನ್ಫಿಡೆನ್ಸ್ನಲ್ಲಿ ಮೋದಿ ಹೆಸರಲ್ಲಿ ಗೆದ್ದು ಬಿಡ್ತೀವಿ ಅಂತ ಹೋಗಿ ದೊಡ್ಡ ಹಿನ್ನಡೆಯನ್ನು ಅನುಭವಿಸ್ತಾರೆ. ಅದಾದಮೇಲೆ ಪಾಠ ಕಲಿತಾರೆ. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಗ್ರೇಟ್ ಕಮ್ಬ್ಯಾಕ್ ಮಾಡಿದೆ BJP ನೇತೃತ್ವದ ಮಹಾಯುತಿ. ಅದರಲ್ಲಿ ದೊಡ್ಡ ಪಾತ್ರ Devendra Fadnavis ಇದೆ. Devendra Fadnavis ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ನಾವು ತಪ್ಪು ಮಾಡಿದ್ವಿ, ಓವರ್ ಕಾನ್ಫಿಡೆಂಟ್ ಆಗಿದ್ವಿ, ನಮಗೆ ಗೊತ್ತು ನಮ್ಮ ಮಿಸ್ಟೇಕ್ಸ್ ಏನಂತ ಗೊತ್ತು, Congress ನ ಜಾತಿಯ ಆಟದ ಗೇಮನ್ನು ಅರ್ಥ ಮಾಡ್ಕೊಂಡಿದ್ದೀವಿ, ಅವರ ಆ ಗೇಮ್ನಲ್ಲೇ ಅವ್ರನ್ನ ಸೋಲಿಸ್ತೀವಿ, ಪರಾಸ್ತ ಕರುಂಗ ಅಂತ ಖುದ್ದು Fadnavis ಪ್ರಚಾರದ ಟೈಮ್ನಲ್ಲಿ ಹೇಳಿದರು. ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳಿದರು. ಅದರಂತೆ ಈಗ ಪರಾಸ್ತ ಕರುಂಗ ಅಲ್ಲ, ಕಂಪ್ಲೀಟ್ ನಾಮಾವಶೇಷ ಆಗೋ ಮಟ್ಟಿಗೆ ಕ್ರಶ್ ಆಗಿ ಹೋಗಿದೆ ಮಹಾವಿಕಾಸ್ ಅಘಾಡಿ. ಐವತ್ತು ಸೀಟ್ ಆಸುಪಾಸಲ್ಲಿದ್ದಾರೆ ಮೂರು ಜನ ಸೇರಿಕೊಂಡು, Congress, Uddhav Thackeray Shiv Sena, Sharad Pawar N C P ಮೂರು ಸೇರಿಕೊಂಡು ಶಿಂದೆ ಸೇನೆ ಗಳಿಸಿರೋ ಸೀಟನ್ನು ಕೂಡ ಇವರು ಮೂರು ಜನ ಒಟ್ಟಿಗೆ ಸೇರಿ ದಾಟಕ್ಕಾಗಲಿಲ್ಲ.
BJP ಅಂತೂ ಬಹುಮತಕ್ಕೆ ಹತ್ರ ಬಂದ್ಬಿಟ್ಟಿದೆ, ನೂರ ಮೂವತ್ತು ಸೀಟನ್ನು ಕ್ರಾಸ್ ಮಾಡಿಬಿಟ್ಟಿದೆ. ಇದರಲ್ಲಿ ದೇವೇಂದ್ರ Fadnavis ಗೆ ದೊಡ್ಡ ಪ್ರಮಾಣದಲ್ಲಿ ಕ್ರೆಡಿಟ್ ಕೊಡಲಾಗ್ತಾ ಇದೆ ಈ ಗೆಲುವಿಗೆ. ಮರಾಠ ಕಲಿಗಳ ಮಧ್ಯೆ Fadnavis ಚಿಗುರಿದ ಹೇಗೆ? ಇದು ದೊಡ್ಡ ಪ್ರಶ್ನೆ. Maharashtra ದಂಥ ಅತ್ಯಂತ ಜಾತಿ ಗೋಜಲುಗಳಲ್ಲಿ ಸಿಕ್ಕಾಕೊಂಡಿರೋ ರಾಜ್ಯದಲ್ಲಿ ಇವರು ಇವರು ಯಾವುದಂತ ದೊಡ್ಡ ಜಾತಿ ಬಲ ಇಲ್ಲ. ಇವರು ಜಾತಿಯಿಂದ ಹೋಗಿ ನೋಡೋಕೆ ಹೋದರೆ ಇವರೊಬ್ಬ ಬ್ರಾಹ್ಮಣ ಆಗ್ತಾರೆ. ಆದರೆ ಎಲ್ಲ ಸಮುದಾಯಗಳನ್ನು ಮೀರಿ, ಜಾತಿಗಳನ್ನು ಮೀರಿ ಒಬ್ಬ ಮಾಸ್ ಲೀಡರ್ ಆಗಿ ಇಷ್ಟು ಚಿಕ್ಕ ವಯಸ್ಸಿನ Fadnavis ಅಲ್ಲಿ ಗ್ರೋ ಆಗಿದ್ದು ಹೇಗೆ, ಎಲ್ಲರೂ ಅಪ್ರಿಷಿಯೇಟ್ ಮಾಡೋ ರೀತಿ ಬೆಳೆದಿದ್ದು ಹೇಗೆ ಅನ್ನೋ ಪ್ರಶ್ನೆಯಲ್ಲಿ ಮೂಡೇ ಮೂಡುತ್ತೆ. ಯಾವ ಮಟ್ಟಿಗಂದ್ರೆ ಖುದ್ದು ಪಿ ಎಂ ನರೇಂದ್ರ ಮೋದಿ Devendra Fadnavis ಅವ್ರನ್ನ ದೇಶಕ್ಕೆ ನಾಗಪುರ ಕೊಟ್ಟಿರೋ ಗಿಫ್ಟ್ ಅಂತ ಹೇಳಿದ್ದಾರೆ. Maharashtra ದ ಇತರ ನಾಯಕರಂತೆ Devendra Fadnavis ಮೇಲೆ ಐದೈದು ವರ್ಷ ಸಿ ಎಂ ಆಗಿ ಕಂಪ್ಲೀಟ್ ಮಾಡಿದ್ರು, ಡಿ ಸಿ ಎಂ ಆಗಿದ್ರು ಭ್ರಷ್ಟಾಚಾರದ ಆರೋಪಗಳಿಲ್ಲ. Congress ಎನ್ ಸಿ ಪಿ ಸರ್ಕಾರದ ನೀರಾವರಿ ಹಗರಣ ವಿಚಾರವನ್ನು ಹೈಲೈಟ್ ಮಾಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ Congress ಎನ್ ಸಿ ಪಿಗೆ ಹಿನ್ನಡೆಯಾಗುವಂತೆ ಮಾಡೋದ್ರಲ್ಲಿ Fadnavis ಇಂಪಾರ್ಟೆಂಟ್ ಕೆಲಸವನ್ನು ನಿಭಾಯಿಸಿದ್ರು. ಆಗ ಅದಾದಮೇಲೆ Fadnavis ಮುಖ್ಯಮಂತ್ರಿ ಆಗಿದ್ದ ಮೊದಲ ಅವಧಿಯಲ್ಲಿ ಸರ್ಕಾರ ಮತ್ತು ರಾಜ್ಯ BJP ಯನ್ನು ಪರ್ಫೆಕ್ಟ್ ಆಗಿ ಬ್ಯಾಲೆನ್ಸ್ ಮಾಡಿ Maharashtra ದ ಟಾಪ್ BJP ಲೀಡರ್ ಆಗಿ ಎಮರ್ಜ್ ಆದರು. ಅವರು ಕೈಗೊಂಡ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳಿಗೆ ಪ್ರಶಂಸೆಗಳು ಕೂಡ ಬಂದವು. ಅದರಲ್ಲೂ ನಗರ ಪ್ರದೇಶಗಳ ಮತದಾರರ ನಂಬಿಕೆಯನ್ನು ಗಳಿಸ್ಕೊಂಡ್ರು. ಬಿಸ್ನೆಸ್ ಮ್ಯಾನೇಜ್ಮೆಂಟ್ನ ಡಿಗ್ರಿ, ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ಗಳ ಜರ್ಮನ್ ಡಿಗ್ರಿಗಳು ಅವರಿಗಿರೋದು ಸರ್ಕಾರಿ ಯೋಜನೆಗಳನ್ನು ಎಫೆಕ್ಟಿವ್ ಆಗಿ ಜಾರಿ ಮಾಡೋಕ್ಕೂ ಹೆಲ್ಪ್ ಮಾಡಿದೆ. ಅಷ್ಟೇ ಅಲ್ಲ, ಗ್ರಾಮೀಣ ಪ್ರದೇಶಗಳಿಗೆ ಹೆಲ್ಪ್ ಆಗೋ ಹಾಗೆ ಒಳ್ಳೆ ನೀರಾವರಿ ಯೋಜನೆಗಳನ್ನು, ಸಮಾಜ ಕಲ್ಯಾಣ ಯೋಜನೆಗಳನ್ನು ತಂದಿದ್ರು. ಹಾಗಂತ ಅವರಿಗೆ ಚಾಲೆಂಜ್ಗಳು ಇರಲಿಲ್ಲ ಅಂತಲ್ಲ. ಆ ಟೈಮ್ನಲ್ಲಿ ಮರಾಠ ಮೀಸಲಾತಿ ವಿಚಾರ ಸಾಕಷ್ಟು ಸದ್ದು ಮಾಡಿತ್ತು. ಇವ್ರನ್ನ ಹಿಂದುಳಿದವರ ವಿರೋಧಿ ಅನ್ನೋ ರೀತಿಯಲ್ಲಿ ಬಿಂಬಿಸೋ ಪ್ರಯತ್ನಗಳು ಕೂಡ ನಡೆದಿದ್ವು. ಮರಾಠ ವಿರೋಧಿ ಅಂತ ಬಿಂಬಿಸೋ ಪ್ರಯತ್ನಗಳು ಕೂಡ ನಡೆದಿದ್ವು. ಅದು ಬಿಟ್ಟರೆ ಬರ ಪರಿಹಾರ ವಿಚಾರದಲ್ಲಿ ಸರಿಯಾದ ಕ್ರಮ ತಗೊಳ್ಳಿಲ್ಲ ಅನ್ನೋ ಆರೋಪಗಳಿದ್ವು. ಅದು ಬಿಟ್ಟರೆ ಎರಡು ಸಾವಿರದ ಹತ್ತೊಂಬತ್ತರ ರಾಜಕೀಯ ಬಿಕ್ಕಟ್ಟಿನವರೆಗೆ Fadnavis ಕರಿಯರ್ನಲ್ಲಿ ಅಂಥ ದೊಡ್ಡ ಕಪ್ಪು ಚುಕ್ಕೆಗಳಿರಲಿಲ್ಲ. BJP ಗೆ Maharashtra ದಲ್ಲಿ ಸ್ಟ್ರಾಂಗ್ ಲೀಡರ್ಶಿಪ್ ಸಿಕ್ಕಿರೋದು Fadnavis ಅವರಿಂದ ಅಂದರೆ ತಪ್ಪಾಗಲ್ಲ. Fadnavis ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಸಣ್ಣದಿರ್ಬೋದು, ಆದರೆ Maharashtra BJP ಯಲ್ಲಿ ತಮ್ಮದೇ ಐಡೆಂಟಿಟಿಯನ್ನು ಸೃಷ್ಟಿ ಮಾಡಿಕೊಂಡಿದ್ದಾರೆ. Maharashtra ದಲ್ಲಿ ಮುಂದಿನ ಹಲವು ವರ್ಷಗಳ ಕಾಲ BJP ಪಾಲಿಗೆ ಒಂದು ಲೀಡರ್ಶಿಪ್ ಕೊಡಬಲ್ಲ ಕ್ಯಾರೆಕ್ಟರ್ ಆಗಿ ಅವರು ಎಮರ್ಜ್ ಆಗಿದ್ದಾರೆ.